ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಮಹಾರಾಜ, ನಾವಿಂದು ಪ್ರತಿಕೂಲ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದೇವೆ. ಈ ಪರಿಸ್ಥಿತಿಯ ನಿವಾರಣೆಗಾಗಿ ನಾವು ಕಾರ್ಯೋನ್ಮುಖರಾಗಬೇಕು. ನೀವು ಕಾರ್ಯಪ್ರವೃತ್ತರಾದಲ್ಲಿ ನಾವು ಖಂಡಿತವಾಗಿಯೂ ಈ ಪ್ರತಿಕೂಲ ಪರಿಸ್ಥಿತಿಯನ್ನು ಜಯಿಸುತ್ತೇವೆ. ಯಶಸ್ಸಿನ ಬಗ್ಗೆ ನಿಮಗೆ ದೃಢ ವಿಶ್ವಾಸ ಇಲ್ಲವಾದಲ್ಲಿ ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರು ಸಿಂಹಾಸನವನ್ನು ಮರಳಿ ಪಡೆಯಲು ಪ್ರಯತ್ನಿಸಲಿ. ಪ್ರಯತ್ನ ಮಾಡಿ ಕರ್ಮಫಲ ಪಡೆಯುವುದರಲ್ಲಿ ಅನ್ಯರು ಯಶಸ್ಸನ್ನು ಸಾಧಿಸಿರುವಾಗ ನಾವು ಯಶಸ್ಸನ್ನು ಸಾಧಿಸಬಹುದು. ಪ್ರಯತ್ನ ಮಾಡುವುದಕ್ಕೂ ಮೊದಲೇ ಕರ್ಮಫಲ ಮುಂಗಾಣಿಕೆ ಸಾಧ್ಯವೇ? ಮೊದಲು ನೀವು ಕಾರ್ಯ ಮಾಡಬೇಕು, ನಂತರ ಫಲಕ್ಕಾಗಿ ಕಾಯಬೇಕು. ರೈತನು ಜಮೀನು ಉಳುತ್ತಾನೆ, ಬೀಜವನ್ನು ಬಿತ್ತನೆ ಮಾಡುತ್ತಾನೆ. ಆದರೆ ಮಳೆ ಬಾರದಿರಬಹುದು. ಅದರಿಂದಾಗಿ ಅವನ ಕಾಯಕವೆಲ್ಲ ವ್ಯರ್ಥವಾಗಬಹುದು. ಆದರೆ ಅದಕ್ಕೆ ರೈತನನ್ನು ದೂಷಿಸುವುದಲ್ಲ. ನಾನು ಮಾಡಬೇಕಾದದ್ದು ಮಾಡಿದೆ. ಹೃತ್ಪೂರ್ವಕವಾಗಿ ಆತ್ಮನಿಷ್ಠೆಯಿಂದ ನನ್ನ ಪ್ರಯತ್ನಗಳನ್ನು ಮಾಡಿದೆ. ಆದರೆ ಮಳೆ ಬಾರದೆ ಫಸಲು ಬೆಳೆಯಲಿಲ್ಲ. ನನ್ನಿಂದೇನೂ ತಪ್ಪಾಗಿಲ್ಲ ಎಂದು ನೆಮ್ಮದಿ ಪಡೆಯುತ್ತಾನೆ ರೈತ. ಆದರೆ ಒಮ್ಮೆ ಮಳೆ ಬರಲಿಲ್ಲ ಎಂಬ ಕಾರಣದಿಂದಾಗಿ ರೈತ ಬೇಸಾಯವನ್ನೇ ಬಿಡುವುದಿಲ್ಲ. ಒಮ್ಮೊಮ್ಮೆ ಮಳೆ ಬರದಿರಬಹುದು, ಆದರೆ ಯಾವಾಗಲೂ ಮಳೆಯಿಲ್ಲದೆ ಇರುವುದಿಲ್ಲ. ಮತ್ತೆ ಉತ್ತು ಬಿತ್ತು ಬೇಸಾಯ ಮಾಡುವ ರೈತ ಫಸಲನ್ನು ಬೆಳೆಯುತ್ತಾನೆ. ಪ್ರಥಮ ಪ್ರಯತ್ನ ವಿಫಲವಾಯಿತೆಂದು ಯಾರೂ ಹತಾಶರಾಗಬಾರದು. ಯುಧಿಷ್ಠಿರ, ಮಾನವ ಪ್ರಯತ್ನಗಳ ಜೊತೆಗೆ ಪೂರ್ವಜನ್ಮದ ಕರ್ಮವು ಈ ಪ್ರಯತ್ನದ ಫಲವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ವೈಫಲ್ಯವು ಮಾನವನನ್ನು ಎದೆಗುಂದಿಸಬಾರದು. ಎಲ್ಲವೂ ಅನುಕೂಲಕರವಾಗಿದ್ದಾಗ ಮನುಷ್ಯ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ಪ್ರತಿಕೂಲ ಪರಿಸ್ಥಿತಿಯಲ್ಲಿ ನಾವು ಫಲವನ್ನು ಅಪೇಕ್ಷಿಸಲಾಗದು ಅಥವಾ ಏನನ್ನೂ ಸಾಧಿಸಲಾಗದೇ ಹೋಗಬಹುದು. ಆದರೆ ಯಾವ ಪ್ರಯತ್ನವನ್ನು ಮಾಡದೆ ಮಾನವನು ಫಲವನ್ನು ಪಡೆಯಲಾರ. ಯಶಸ್ಸಿನ ಸಾಧನೆಯಲ್ಲಿ ಧೈರ್ಯ ಶೌರ್ಯಗಳು ಮುಖ್ಯವಾದವು. ವೈರಿಯು ಎಲ್ಲ ವಿಧದಲ್ಲೂ ಶ್ರೇಷ್ಠನಿದ್ದಾಗ ವಿವೇಕ ಪರಿಜ್ಞಾನಗಳಿಂದ ಕೂಡಿದ ವ್ಯಕ್ತಿಯು ರಾಜಿ ಸಂಧಾನ ಮಾರ್ಗಗಳಿಂದ ಗುರಿ ಸಾಧಿಸುತ್ತಾನೆ. ರಾಜಿ ಒಪ್ಪಂದದ ನಂತರವೂ ವೈರಿಯಲ್ಲಿ ನಂಬಿಕೆ ಬೆಳೆಸಿಕೊಳ್ಳಲೇಬೇಕಾಗಿಲ್ಲ. ತನ್ನ ಕಾಲಕ್ಕಾಗಿ ಕಾಯಬೇಕು. ಕಾಲ ಕೂಡಿ ಬಂದಾಗ ಹೊಡೆತ ಕೊಡಬೇಕು. ವೈರಿ ಸಾಮಾನ್ಯನಲ್ಲದಿರಬಹುದು, ಪರ್ವತದಂತೆ ಅದಮ್ಯನಿರಬಹುದು. ಆದಾಗ್ಯೂ ಅವನು ಮನುಷ್ಯನ ಬದುಕಿನ ನಿಯಮಗಳಿಗೆ ಅಧೀನನು. ಅವನಿಗೂ ದುಃಖಗಳು ಬರಬಹುದು ಅಥವಾ ಅಜ್ಞಾತನಾಗಬಹುದು, ದೇಶಭ್ರಷ್ಟನಾಗಬಹುದು. ಸೂಕ್ತ ಸಾಧನೋಪಾಯಗಳ ಮೂಲಕ ವೈರಿಯನ್ನು ನಾಶಗೊಳಿಸಬಹುದು. ಪ್ರಯತ್ನಗಳನ್ನು ನಿಲ್ಲಿಸಿ ಸುಮ್ಮನೆ ಕೂರದೆ ಲೋಪದೋಷಗಳನ್ನು, ಕೊರತೆಗಳನ್ನು ಪತ್ತೆ ಹಚ್ಚುವ ಕೆಲಸ ಮಾಡಬೇಕು. ಅವುಗಳ ನಿವಾರಣೆಗೆ ಪ್ರಯತ್ನಿಸಬೇಕು. ಮಾನವನು ಎಂದಿಗೂ ಆತ್ಮನಿಂದೆ ಮಾಡಿಕೊಳ್ಳಬಾರದು. ತಾನು ದುರ್ಬಲ ಎನ್ನುವ ಭಾವನೆ ಬೆಳೆಸಿಕೊಳ್ಳಬಾರದು. ಆತ್ಮವಿಶ್ವಾಸವಿಲ್ಲದವನಿಂದ ಏನನ್ನೂ ಸಾಧಿಸಲಾಗದು. ಸೂಕ್ತ ಕಾಲ, ಸೂಕ್ತ ಸ್ಥಳ, ಅವಕಾಶಗಳಿಗಾಗಿ ನಿರಂತರವಾಗಿ ಗಮನಿಸುತ್ತಿರಬೇಕು. ಇದು ದೇವತೆಗಳ ಗುರುಗಳಾದ ಬೃಹಸ್ಪತಿಯು ಬೋಧಿಸಿರುವ ನೀತಿ. ನನ್ನ ತಂದೆಯು ಒಬ್ಬ ಬ್ರಾಹ್ಮಣ ಸಲಹೆಗಾರರನ್ನು ಇಟ್ಟುಕೊಂಡಿದ್ದರು. ಅವರಿಂದ ನಾನು ಇದನ್ನು ಕೇಳಿ ತಿಳಿದಿದ್ದೇನೆ. ಧರ್ಮವೊಂದನ್ನೇ ಅನುಸರಿಸಬಹುದೇ? ಮುಂಗೋಪಿಯಾದ ಭೀಮಸೇನನಿಗೆ ಯಾಜ್ಞಸೇನಿಯ ಮಾತುಗಳು ಕೇಳಿಸಿದವು. ಅವನಲ್ಲಿ ಕೋಪ ಉಕ್ಕುತ್ತಿತ್ತು. ನಿಟ್ಟುಸಿರು ಬಿಡುತ್ತಾ ಧರ್ಮಜನ ಬಳಿಗೆ ಬಂದ ಭೀಮ ನುಡಿದನು: ಮಹಾರಾಜ, ಧರ್ಮಾತ್ಮರು ಪಾಲಿಸುವ ಧರ್ಮವನ್ನೇ ಅನುಸರಿಸು. ಧರ್ಮ, ಅರ್ಥ, ಕಾಮ ಎಲ್ಲವನ್ನು ಕಳೆದುಕೊಂಡು ಈ ಕಾಡಿನಲ್ಲಿ ಋಷಿಗಳಂತೆ ಬದುಕುತ್ತಿರುವ ನಾವು ಇನ್ನೇನು ಸಾಧಿಸುವುದಿದೆ? ದುರ್ಯೋಧನನು ಶೌರ್ಯ ಪರಾಕ್ರಮಗಳಿಂದಾಗಲಿ ನ್ಯಾಯ ಮಾರ್ಗದಿಂದಾಗಲಿ ನಮ್ಮನ್ನು ಜಯಿಸಿಲ್ಲ. ದ್ಯೂತದಲ್ಲಿ ಮೋಸದ ಆಟ ಆಡಿ ನಮ್ಮನ್ನು ಸಂಪತ್ತು ಸಾಮ್ರಾಜ್ಯಗಳಿಂದ ವಂಚಿತರನ್ನಾಗಿಸಿದ್ದಾನೆ. ದುರ್ಬಲ ನರಿಯು ಸಶಕ್ತ ಸಿಂಹಗಳನ್ನು ಕುತಂತ್ರದಿಂದ ವಂಚಿಸಿ ಅವು ತಿನ್ನುತ್ತಿದ್ದ ಮಾಂಸವನ್ನು ಹಾರಿಸಿಕೊಂಡು ಹೋಗುವಂತೆ ದುರ್ಬಲನಾದ ದುರ್ಯೋಧನನು ಕುತಂತ್ರದಿಂದ ನಮಗೆ ಮೋಸ ಮಾಡಿದ್ದಾನೆ. ನಮ್ಮ ಸಾಮ್ರಾಜ್ಯವನ್ನು ಕಿತ್ತುಕೊಂಡು ಭೋಗ ಜೀವನ ನಡೆಸುತ್ತಿದ್ದಾನೆ. ವಚನ ಪಾಲನೆಯು ಬಹುಮುಖ್ಯ ಎಂಬ ನಂಬಿಕೆಯಲ್ಲಿ ಮುಳುಗಿ ಹೋಗಿರುವ ನೀನು ಧರ್ಮ ಮತ್ತು ಕಾಮಗಳಿಗೆ ಅನಿವಾರ್ಯವಾದ ಸಾಮ್ರಾಜ್ಯ ಸಂಪತ್ತುಗಳನ್ನು ಬಿಟ್ಟುಕೊಟ್ಟು ಘೋರವಾದ ಕಷ್ಟ ಕ್ಲೇಶಗಳನ್ನು ಅನುಭವಿಸುತ್ತಿರುವೆ. ಇಂದ್ರನು ಕೂಡ ನಮ್ಮಿಂದ ಕಸಿದುಕೊಳ್ಳಲಾಗದ ನಮ್ಮ ಸಾಮ್ರಾಜ್ಯವನ್ನು, ಅರ್ಜುನನು ರಕ್ಷಿಸಿದ ಸಾಮ್ರಾಜ್ಯವನ್ನು ದರೋಡೆಕೋರನೊಬ್ಬ ನಮ್ಮಿಂದ ಕಸಿದುಕೊಂಡಿದ್ದಾನೆ. ಇದು ನಿನ್ನ ಅಜಾಗರೂಕತೆಯಿಂದ ಆದದ್ದು. ಆಯುಧರಹಿತನಾದವನಿಂದ ಫಲಗಳನ್ನು ಕಿತ್ತುಕೊಂಡು ಹೋಗುವಂತೆ, ಕುಂಟನಿಂದ ಗೋವುಗಳನ್ನು ಅಪಹರಿಸಿದಂತೆ ನಮ್ಮ ಸಾಮ್ರಾಜ್ಯವನ್ನು ನಮ್ಮಿಂದ ಕಸಿದುಕೊಂಡಿದ್ದಾರೆ. ಅದು ನಾವು ಜೀವಂತ ಇರುವಾಗಲೇ ಇದೆಲ್ಲ ಆಗಿರುವುದು ನಿನ್ನ ಎಚ್ಚರಗೇಡಿತನದಿಂದಲೇ. ಯುಧಿಷ್ಠಿರ, ನೀನು ಧರ್ಮನಿಷ್ಠನು, ಧರ್ಮಕ್ಕೆ ಮಾತ್ರ ನಿಷ್ಠನು. ನಿನ್ನನ್ನು ನೋಯಿಸಬಾರದು ಎಂಬ ಏಕೈಕ ಕಾರಣದಿಂದ ನಾವು ಈ ದಾರುಣವಾದ ಕಷ್ಟಕ್ಲೇಶಗಳಿಗೆ ನಮ್ಮನ್ನು ಅಧೀನರಾಗಿಸಿಕೊಂಡಿದ್ದೇವೆ. ನಾವು ನಿನಗೆ ವಿಧೇಯರು. ಈ ವಿಧೇಯತೆಯಿಂದಾಗಿ ನಮ್ಮ ಮಿತ್ರರಿಗೆ ತೀವ್ರ ಯಾತನೆಯನ್ನುಂಟು ಮಾಡಿದ್ದೇವೆ, ಶತ್ರುಗಳಿಗೆ ಆನಂದವನ್ನು ಉಂಟು ಮಾಡಿದ್ದೇವೆ. ಆ ವಿಧಿಲಿಖಿತ ದಿನದಂದು ಧೃತರಾಷ್ಟ್ರನ ಆ ದುಷ್ಟ ಮಕ್ಕಳನ್ನು ಯಮಲೋಕಕ್ಕೆ ಕಳುಹಿಸದೆ ನಾವು ಘೋರ ಪ್ರಮಾದವನ್ನೆಸಗಿದೆವು ಎಂಬುದನ್ನು ನಾನಿಂದು ಒಪ್ಪಿಕೊಳ್ಳಬೇಕಾಗಿದೆ. ಇದು ಸಹ ನಿನ್ನ ಬಗೆಗಿನ ನಮ್ಮ ಗೌರವಾದರಗಳಿಂದಾಗಿಯೇ ಆದದ್ದು. ಇದೆಲ್ಲವನ್ನು ನೆನಪಿಸಿಕೊಳ್ಳುವುದೇ ನನಗೊಂದು ಘೋರ ಯಾತನೆ. ಯುಧಿಷ್ಠಿರ, ನೀನು ದೂರದೃಷ್ಟಿಯುಳ್ಳವನು, ಶಕ್ತಿವಂತ. ನಾವು ಧೀರರು, ಶೂರರು ಎಂಬುದು ನಿನಗೆ ಗೊತ್ತು. ಆದರೆ ನೀನು ಸ್ವಭಾವತಃ ತುಂಬ ಶಾಂತ ಮನಸ್ಕನು. ಆದ್ದರಿಂದಲೇ ನಿನಗೆ ನಮ್ಮ ಕಷ್ಟಗಳು, ಯಾತನೆಗಳು ಅನರ್ಥಕಾರಿ ಎನಿಸುವುದಿಲ್ಲ. ಧೃತರಾಷ್ಟ್ರನ ದುಷ್ಟ ಮಕ್ಕಳು ನಮ್ಮನ್ನು ಅಸಮರ್ಥರು, ನಿಷ್ಪ್ರಯೋಜಕರು ಎಂದು ತಿಳಿದಿದ್ದಾರೆ ಹಾಗೂ ನಮ್ಮ ಸಾಮ್ರಾಜ್ಯವನ್ನು ಮರಳಿ ಗೆಲ್ಲಲಾರದಷ್ಟು ನಾವು ದುರ್ಬಲರೆಂದು ಭಾವಿಸಿದ್ದಾರೆ. ಇಂಥ ಒಂದು ಆಲೋಚನೆಯೇ ನನಗೆ ಯಾತನೆಯನ್ನುಂಟು ಮಾಡುವಂತಹದ್ದು. ನನಗೆ ರಣರಂಗದಲ್ಲಿ ಸಾಯುವುದಕ್ಕಿಂತ ಹೆಚ್ಚಿನ ಹಿಂಸೆಯಾಗುತ್ತಿದೆ. ನನ್ನ ಅಭಿಪ್ರಾಯ ಏನೆಂದರೆ, ನಮ್ಮ ಶತ್ರುಗಳ ವಿರುದ್ಧ ನಾವು ಧರ್ಮಯುದ್ಧವನ್ನು ಸಾರಬೇಕು ಹಾಗೂ ನಾವು ಯುದ್ಧಕ್ಕೆ ಬೆನ್ನು ತಿರುಗಿಸದೆ ಸಾಯುವವರೆಗೆ ಹೋರಾಟ ನಡೆಸಬೇಕು. ವೀರ ಸ್ವರ್ಗ ಗಳಿಸಬೇಕು. ಗೆದ್ದಲ್ಲಿ ಸಾಮ್ರಾಜ್ಯ ನಮ್ಮದಾಗುತ್ತದೆ. ಯುದ್ಧವೇ ನಮಗಿರುವ ಮಾರ್ಗ. ಸಾರ್ವಜನಿಕ ನಿಂದನೆಗೊಳಗಾಗುವ ಭಯ ನಿನಗಿರಬಹುದು. ಆದರೆ ಪ್ರಪಂಚಕ್ಕೆ ಗೊತ್ತು ದುರ್ಯೋಧನನು ಮೋಸ ಮಾಡಿ ನಮ್ಮ ಸಾಮ್ರಾಜ್ಯವನ್ನು ಕಿತ್ತುಕೊಂಡಿದ್ದಾನೆಂಬುದು. ನಮ್ಮ ಸಾಮ್ರಾಜ್ಯವನ್ನು ಮರಳಿ ಪಡೆಯಲು ನಾವು ಯುದ್ಧ ಮಾಡಿದರೆ ಪ್ರಜೆಗಳು ನಮ್ಮನ್ನು ದೂಷಿಸುವುದಿಲ್ಲ, ಪ್ರಶಂಸೆಗೈಯುತ್ತಾರೆ. ಪ್ರಜೆಗಳು ನಮ್ಮನ್ನು ದೂಷಿಸಲಿ ಅಥವಾ ದೂಷಿಸದಿರಲಿ, ನಾವು ಕೊಟ್ಟಿರುವ ವಚನಕ್ಕೆ ವಿರೋಧವಾಗಿ ನಡೆದುಕೊಳ್ಳುವುದು ಅಧರ್ಮ ಎನ್ನುವೆ ನೀನು, ಅಲ್ಲವೇ? ಆದರೆ ನಿನಗೆ ಆಧಾರ ಆಸರೆಯಾಗಿರುವ ಧರ್ಮವೇ ಅಧರ್ಮವಾದುದೆಂದು ನಾನು ಹೇಳುತ್ತೇನೆ. ತನ್ನನ್ನು ಹಾಗೂ ಸ್ನೇಹಿತರನ್ನು ಯಾತನೆಗೆ ಗುರಿಯಾಗಿಸುವುದು ಧರ್ಮವೇ? ಖಂಡಿತವಾಗಿಯೂ ಅದು ಧರ್ಮವಲ್ಲ, ಅದೊಂದು ವ್ಯಸನವಷ್ಟೇ. ಅಣ್ಣ, ಧರ್ಮದ ಬಂದಿಯಾಗಿ ವ್ಯಕ್ತಿಯು ನಿಷ್ಕ್ರಿಯನಾದಲ್ಲಿ ಧರ್ಮವು ಅವನನ್ನು ಕೆಲವೊಮ್ಮೆ ದುರ್ಬಲನನ್ನಾಗಿಸುತ್ತದೆ. ಧರ್ಮವನ್ನು ಧರ್ಮದ ಸಲುವಾಗಿ ಪಾಲಿಸುವವನು ಹಲವಾರು ಕಷ್ಟಕಾರ್ಪಣ್ಯಗಳನ್ನು ಅನುಭವಿಸಬೇಕಾಗುತ್ತದೆ. ಅವನಿಗೆ ಧರ್ಮದ ಉದ್ದೇಶವೇ ಅರಿವಾಗಿರುವುದಿಲ್ಲ. ಸೂರ್ಯನ ಉಜ್ವಲ ಪ್ರಕಾಶವನ್ನು ಕಾಣಲಾಗದ ಕುರುಡನಿದ್ದಂತೆ. ಅದೇ ರೀತಿ ಐಶ್ವರ್ಯವನ್ನು ಶ್ರೀಮಂತಿಕೆ ಸಲುವಾಗಿಯೇ ಗಳಿಸುವವನು ಅದಕ್ಕೆ ಸಮರ್ಥನೆಯನ್ನು ಅರಿಯನು. ಕೂಲಿಗಾಗಿ ಕಾಡಿನಲ್ಲಿ ಗೋವುಗಳನ್ನು ಕಾಯುವ ಧನಗಾಹಿಯಂತೆ ಅವನಿಗೆ ಐಶ್ವರ್ಯದ ರಕ್ಷಣೆಯಲ್ಲಷ್ಟೇ ಆಸಕ್ತಿ. ತಾನು ಸಂಪಾದಿಸಿದ ಐಶ್ವರ್ಯವನ್ನು ಧರ್ಮ ಮತ್ತು ಕಾಮಗಳಿಗೆ ಬಳಸದವನು ಅಧಮ, ಅವನಿಗೆ ಮರಣವೇ ಲೇಸು. ಅಂತೆಯೇ ಮಾನವನು ಭೋಗಕ್ಕಾಗಿಯೇ ಬದುಕುತ್ತಾ ಧರ್ಮವನ್ನು ಹಾಗೂ ಐಶ್ವರ್ಯವನ್ನು ಕಡೆಗಣಿಸಿದಲ್ಲಿ ಅವನು ನಾಶ ಹೊಂದುವನು. ಸರೋವರವು ಬತ್ತಿ ಹೋದಾಗ ನಾಶವಾಗುವ ಮೀನಿನಂತೆ ಐಶ್ವರ್ಯವು ಧರ್ಮಾಧಾರಿತವಾಗಿರಬೇಕು. ಧರ್ಮವು ಐಶ್ವರ್ಯವನ್ನು ತರಬೇಕು. ಧರ್ಮ ಮತ್ತು ಐಶ್ವರ್ಯಗಳು ಪರಸ್ಪರ ಅವಲಂಬಿಗಳು. ಸಮುದ್ರ ಮತ್ತು ಮೋಡಗಳಂತೆ. ಸುಖ ಸಂತೋಷಗಳ ಅನುಭವವು ಮನಸ್ಸಿನದು. ಅದಕ್ಕೆ ದೇಹವಿಲ್ಲ, ಅದು ಕಣ್ಣಿಗೆ ಕಾಣಿಸುವುದಿಲ್ಲ. ಶ್ರೀಮಂತಿಕೆ ಆಕಾಂಕ್ಷಿಗಳು ಧರ್ಮದಿಂದ ಸಂಪತ್ತನ್ನು ಗಳಿಸುತ್ತಾರೆ. ಸುಖ ಸಂತೋಷಗಳ ಭೋಗ ಜೀವನವನ್ನು ಬಯಸುವವರು ಸಂಪತ್ತನ್ನು ಗಳಿಸುವ ಅಪೇಕ್ಷೆ ಹೊಂದಿರುತ್ತಾರೆ. ಅಂದರೆ ಧರ್ಮವು ಐಶ್ವರ್ಯವನ್ನು ತರುತ್ತದೆ. ಐಶ್ವರ್ಯ ಸುಖ ಸಂತೋಷ ಭೋಗಗಳನ್ನು ತರುತ್ತದೆ. ಆದರೆ ಸುಖ ಭೋಗಗಳು ತನ್ನಷ್ಟಕ್ಕೆ ಹೊರಗಿನಿಂದ ಏನನ್ನು ತರುವುದಿಲ್ಲ. ಒಂದು ಬಗೆಯ ಸುಖಾನುಭೋಗ ಮತ್ತೊಂದು ಬಗೆಯ ಸುಖಾನುಭೋಗವನ್ನು ತರುವುದಿಲ್ಲ. ಏಕೆಂದರೆ ಅದು ಫಲರೂಪವೇ ಆಗಿದೆ. ಬೆಂಕಿಯು ಉರುವಲನ್ನು ಬೂದಿಯಾಗಿಸುತ್ತದೆ, ಆದರೆ ಬೂದಿಯು ಏನೊಂದು ಫಲವನ್ನು ಕೊಡುವುದಿಲ್ಲ. ಧರ್ಮ ಮತ್ತು ಐಶ್ವರ್ಯ ಸುಖ ಸಂತೋಷ ಭೋಗಗಳನ್ನು ನೀಡುತ್ತದೆ. ಅವು ಅನುಭವದಲ್ಲಿ ಸಮಾಪ್ತಿ ಹೊಂದುತ್ತವೆ. ಯಾರು ಸಂಪತ್ತು ಮತ್ತು ಸುಖ ಸಂತೋಷಗಳ ದಾಸರಾಗುತ್ತಾರೋ ಅಂಥವರಿಗೆ ಧರ್ಮದ ನಿಜವಾದ ಗುಣಸ್ವರೂಪಗಳು ಅರ್ಥವಾಗುವುದಿಲ್ಲ. ಅವರು ಬದುಕಲು ಯೋಗ್ಯರಲ್ಲ. ಸಂಪತ್ತನ್ನು ಕಳೆದುಕೊಳ್ಳುವುದು ದೌರ್ಭಾಗ್ಯ ಎಂದೇ ಹೇಳುತ್ತಾರೆ. ಅಂಥ ದೌರ್ಭಾಗ್ಯ ನಮಗಿಂದು ಪ್ರಾಪ್ತವಾಗಿದೆ. ಕಾಮ ಅಥವಾ ಸುಖ ಭೋಗ ಎಂದರೆ ಒಂದು ವಸ್ತುವಿನಿಂದ ಸಿಗುವ ಇಂದ್ರಿಯ ಸುಖ ಎಂದು ನಾನು ಭಾವಿಸುತ್ತೇನೆ. ಬಯಕೆಗಳ ಈಡೇರಿಕೆ ನಮ್ಮ ಕರ್ಮಗಳಿಗೆ ಸಿಗುವ ಪ್ರತಿಫಲ. ಆದ್ದರಿಂದಲೇ ಪ್ರಾಜ್ಞರು ಬದುಕನ್ನು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎನ್ನುವ ಕ್ರಮಗತಿಯಲ್ಲಿ ವ್ಯಾಖ್ಯಾನಿಸಿದ್ದಾರೆ. ಧರ್ಮ ಅರ್ಥವನ್ನು ಅಂದರೆ ಐಶ್ವರ್ಯವನ್ನು ತರುತ್ತದೆ. ಐಶ್ವರ್ಯವು ಸುಖ ಭೋಗಗಳನ್ನು ಕೊಡುತ್ತದೆ. ಯಾರೊಬ್ಬರು ಒಂದೇ ಒಂದು ಗುರಿ ಸಾಧನೆಗೆ ಸೀಮಿತಗೊಳ್ಳಬಾರದು. ಧರ್ಮ ಒಂದಕ್ಕೆ ಬದ್ಧರಾಗಿ ಅರ್ಥ ಕಾಮಗಳನ್ನು ತಿರಸ್ಕರಿಸಬಾರದು ಅಥವಾ ಸಿರಿ ಸಂಪದಗಳಿಗೆ ಜೋತು ಬಿದ್ದು ಧರ್ಮ ಕಾಮಗಳನ್ನು ಅಲಕ್ಷಿಸಬಾರದು ಅಥವಾ ಧರ್ಮ ಮತ್ತು ಅರ್ಥಗಳನ್ನು ಅಲಕ್ಷಿಸಿ ಕಾಮಕ್ಕೆ ಮಾತ್ರ ನಿಷ್ಠರಾಗಿರಬಾರದು. ಧರ್ಮ ಗ್ರಂಥಗಳ ಪ್ರಕಾರ ದಿನದಲ್ಲಿ ಪೂರ್ವಾಹ್ನ ಕಾಲವನ್ನು ಧರ್ಮಕ್ಕಾಗಿ ಮೀಸಲಿಡಬೇಕು. ಮಧ್ಯಾಹ್ನವನ್ನು ಅರ್ಥಕ್ಕೆ ಅಂದರೆ ಸಂಪತ್ತಿಗೆ, ಗಳಿಕೆಗೆ ಹಾಗೂ ರಾತ್ರಿಯನ್ನು ಕಾಮತೃಷೆಗೆ ವಿನಿಯೋಗಿಸಬೇಕು. ಸುಖ ಭೋಗಗಳನ್ನು ಯೌವನದಲ್ಲಿ ಈಡೇರಿಸಿಕೊಳ್ಳಬೇಕು. ಮಧ್ಯ ವಯಸ್ಸಿನಲ್ಲಿ ಸಂಪತ್ತು ಗಳಿಸಬೇಕು ಹಾಗೂ ವೃದ್ಧಾಪ್ಯದಲ್ಲಿ ಧರ್ಮಾಚರಣೆ ಮಾಡಬೇಕೆಂದು ಧರ್ಮಗ್ರಂಥಗಳು ಹೇಳುತ್ತವೆ. ಇವುಗಳನ್ನು ಜೀವನ ಪೂರ್ತಿ ಧರ್ಮಶ್ರದ್ಧೆಯಿಂದಲೇ ಮಾಡತಕ್ಕದ್ದು. ಯೌವನವನ್ನು ಪೂರ್ತಿಯಾಗಿ ಸುಖ ಲೋಲುಪತೆಗಳಲ್ಲಿ ಕಳೆಯಬೇಕು ಹಾಗೂ ಉಳಿದ ಪುರುಷಾರ್ಥಗಳನ್ನು ಪಕ್ಕಕ್ಕೆ ತಳ್ಳಬೇಕು ಎಂದು ಇದರ ಅರ್ಥವಲ್ಲ. ಅರ್ಥ ಮತ್ತು ಕಾಮಗಳು ಧರ್ಮದ ಫಲಗಳೆಂಬುದು ಎಲ್ಲ ಕಾಲದಲ್ಲೂ ದೃಢಪಟ್ಟಿವೆ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.